ನಮ್ಮ ಆರಂಭಿಕ ವಿರೋಧವನ್ನ ತಾವು ಹೇಗೆ ಎದುರಿಸ್ತೀರಿ, ತಾವು ಹೇಗೆ ನಿಭಾಯಿಸ್ತೀರಿ ಅಂತ?
ಯಾವುದೂ ವಿರೋಧ ಇಲ್ಲ, ಎಲ್ಲ ರೀತಿಯಿಂದನೂ ಭಾಳ ಕೋಆಪ್ರೇಷನ್ ಬರ್ತಾ ಇದೆ. ನನಗೆಲ್ಲ ಕಾರ್ಯಕರ್ತರು ಫೋನ್ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರು ಭಾಳ ಜನ ಮನೆಗೂ ಬಂದು ಹೋಗಿದ್ದಾರೆ, ನಮ್ಮ ಕುಷ್ಟಗಿಯಲ್ಲಿನೂ ಭಾಳ ಜನ ಬಂದು ಹೋಗಿದ್ದಾರೆ. ಯಾವುದೇ ರೀತಿ ವಿರೋಧ ಇಲ್ಲ. ಸ್ವಲ್ಪ ಇವತ್ತು ಸಂಗಣ್ಣ ಸಾಹೇಬ್ರ ಮನೆಗೆ ಹೋದಾಗ ಅವ್ರು ನನಗೆ ಎಲ್ಲರೂ ಪರಿಚಯ ಇರೋರು, ಅದರಲ್ಲಿ ಒಂದಿಷ್ಟು ಜನ ಸಂಬಂಧಿಕರು ಇದ್ದಾರೆ, ಒಂದಿಷ್ಟು ಜನ ಪಕ್ಕ ಗೊತ್ತಿರೋ ಕಾರ್ಯಕರ್ತರು ಇದ್ದಾರೆ. ಅವರೆಲ್ಲರೂ ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ. ಅದು ನಮಗೊಂದು ಮನೆಯೇ,
ಅದೇ ಬೇರೆ ಅಲ್ಲ, ಅದೇ
ಅದು ಅದೇನು ಬೇರೆ ಅಲ್ಲ, ಅದನ್ನು ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ.
ಸರ್ ಈಗ
ಅವರು ಅವ್ರ ನೇತೃತ್ವದಲ್ಲೇ ನಾವು ಅವ್ರ ನೇತೃತ್ವದಲ್ಲೇ ಎಲೆಕ್ಷನ್ ಮಾಡ್ತೀವಿ. ಇದು ಸ್ವಲ್ಪ ಏನೋ ಒಂದಿನ ಎರಡು ದಿನ ಮಟ್ಟಿಗೆ ಇರ್ಬೋದು, ನಾವು ನೂರಕ್ಕೆ ನೂರು ಸತ್ಯ ಎಲ್ಲದೂ ಸರಿ ಹೋಗುತ್ತೆ,
ಈ ಅಸಮಾಧಾನ ತಣಿಸುತ್ತೆ ಅಂತ ತಮ್ಮ.
ಹಂಡ್ರೆಡ್ ಪರ್ಸೆಂಟ್ ತಣಿಸುತ್ತೆ.
ಸರ್ ಈಗ ಏನಾಗಿದೆ, ಕೋವಿಡ್ ಸರ್ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಸ್ಟೇಟಸ್ ಹಾಕಿದ್ದಾರೆ ಸರ್, ಕೋವಿಡ್ ನೈನ್ಟೀನ್ ಅಲ್ಲಿ ಹಣ ಗಳಿಸಿದ್ದನ್ನ ಇದರಲ್ಲಿ ಹಾಳಾಗುತ್ತೆ, ಕಾಂಗ್ರೆಸ್ ಅಭ್ಯರ್ಥಿ ಗೆಲುವುಗೋಸ್ಕರ ಅಂತ ಹೇಳ್ತಾರೆ.
ಕೋವಿಡ್
ಕೋವಿಡ್ ನೈನ್ಟೀನ್ ಅಲ್ಲಿ ಹಣ ಗಳಿಸಿದ್ರು ಅವರು, ಹಣ ಗಳಿಸಿದ್ರು, ಈಗ ಇದರಲ್ಲಿ ಹಾಳಾಗುತ್ತೆ.
ಹ್ಞೂ ಹ್ಞೂ ಸರ್, ಈ ಕೊಪ್ಪಳದಲ್ಲಿ ಒಂದು ಸುಸಜ್ಜಿತವಾದ ಹಾಸ್ಪಿಟಲ್ ಇರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಅರವತ್ತು ವರ್ಷ ಇಲ್ಲಿ ಕೆಲಸ ಮಾಡಿತ್ತು. ಒಂದು ಪೇಷಂಟ್ ಇವತ್ತು ಹಾರ್ಟ್ ಅಟ್ಯಾಕ್ ಆದರೆ ಹುಬ್ಳಿ ಮುಟ್ಟಬೇಕಾಗ್ತಿತ್ತು. ನಿಮಗೆಲ್ಲ ಗೊತ್ತು, ಒಂದು ಹಾರ್ಟ್ ಅಟ್ಯಾಕ್ ಪೇಷಂಟ್ ಆದರೆ ಹುಬ್ಳಿಗೆ ಮುಟ್ಟೋಕೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತೇಳಿ. ಒಂದೊಂದು ಕ್ಷಣನೇ ಇಂಪಾರ್ಟೆಂಟ್. ಇವತ್ತು ಅಂಥ ಸರ್ವಿಸ್ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಕೋವಿಡ್ ಸಮಯದಲ್ಲಿ ಇಲ್ಲಿ ಯಾವ ಹಾಸ್ಪಿಟಲು ಕೆಲಸ ಮಾಡ್ತಿರ್ಲಿಲ್ಲ. ನಾವು ಹಗಲು ರಾತ್ರಿ ಕೆಲಸ ಕೊಟ್ಟಿದ್ದೀವಿ. ಸರ್ಕಾರ ಏನು ನಿರ್ಧಾರ ಮಾಡಿತ್ತೋ, ಸರ್ಕಾರ ಏನು ಒಂದು ಕ್ರಮಬದ್ಧ ಹಾಕ್ಕೊಟ್ಟಿತ್ತೋ ಅದರ ನಿಟ್ಟಿನಲ್ಲೇ ಕೆಲಸ ಮಾಡಿದ್ದೀವಿ, ಅದೇ ನ್ಯಾಯದಲ್ಲೇ ಸಹಕಾರ ಕೊಟ್ಟಿದ್ದೀವಿ. ಇವತ್ತು ಅದರಿಂದನೇ ನಮಗೆ ಇವತ್ತು ಇವತ್ತೊಂದು ಅಷ್ಟೊಂದು ಬೆಂಬಲ ಸಿಗ್ತಾ ಇರೋದು.
ಸರ್, ಒಂದು ನೀವು ಈಗ ಹೇಳಿದ್ರಿ ಐವತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಮಾಡಿದ್ರು ಹಾಸ್ಪಿಟಲ್ ಅಂದ್ರೆ ಬಿಜೆಪಿಯಿಂದ ಏನು ಮಾಡಿದಿರ? ಇಲ್ಲಲ್ಲ,
ನಿಮ್ಮ ವೈಯಕ್ತಿಕ
ಸರ್
ನೀವು ವೈಯಕ್ತಿಕವಾಗಿ ಆಸ್ಪತ್ರೆ ಮಾಡಿದ್ದು.
ಅಲ್ಲ ಸರ್, ನಿಮ್ಮ ಲಾಭಕ್ಕಲ್ಲ ಸರ್, ಅದು
ಸರ್ ನಾನು ನಾನು ಏನು ಹೇಳಿ
ಮಾಡಿರಲಿಲ್ಲ ಅಂತ ಹೇಳ್ತಾರೆ.
ನಿಮ್ಮ ಲಾಭಕ್ಕಲ್ಲ ಸರ್.
ಯಾರು ನೋಡು,
ಜನಸೇವೆ ಏನಲ್ಲ, ಅದು ಕಮರ್ಷಿಯಲ್ ಸೇವೆ ಅಷ್ಟೇ, ಜನಸೇವೆ ಅಲ್ಲ ಕಮರ್ಷಿಯಲ್.
ಅಲ್ಲಲ್ಲ, ಈಗ ಜನಸೇವೆ ಅಂತೇಳಿ ಯಾರಿಗಾದ್ರೂ ಉಚಿತ ಮಾಡಿದ್ದು ಏನಾದ್ರು ಇದೆಯಾ ಸರ್?
ಸರ್
ಈಗ ಜನಸೇವೆ ಅಂತೇಳಿ ಯಾರಿಗಾದ್ರೂ ಉಚಿತ ಟ್ರೀಟ್ಮೆಂಟ್ ಕೊಟ್ಟಿದ್ಯಾ
ಉದಾಹರಣೆ ಇದೆಯಾ?
ಸರ್ ಸರ್ಕಾರ ಏನು ನಿಯಮ ಮಾಡಿಕೊಟ್ಟಿದೆ, ಈಗ ಆಯುಷ್ಮಾನ್ ಭಾರತ್ ಬರುತ್ತೆ, ಆಯುಷ್ಮಾನ್ ಭಾರತದಲ್ಲಿ
ಇದೆಯಾ ಸರ್ ಉದಾಹರಣೆ?
ಅದು ಸರ್ಕಾರದಿಂದ ತಗೊಂತೀರಿ,
ಫ್ರೀ ಮಾಡಿಕೊಡ್ತೀವಿ. ಹೌದೌದೌದು
ಅದು ಹಣ ಬರುತ್ತಲ್ಲ ಸರ್,
ಅದು ನೀವು ಫ್ರೀ ಕೊಟ್ಟಂತದ್ದಲ್ಲ.
ಸರ್.
ಉಚಿತ ಹೆಂಗಾಗುತ್ತೆ?
ಅಲ್ಲಲ್ಲ, ಅದು ಇದ್ರೊಳಗೆ ಮಾರ್ತಾ ಇದ್ದಾವೆ
ಸರ್
ಜನಸೇವೆ ನೀವೇನು ಫ್ರೀ ಒಂದು ಏನು ಶಿಬಿರಗಳನ್ನು ಮಾಡಿದ್ದೀರಾ?
ಅಂತ ಅಲ್ಲ ಸರ್. ಈಗ ಡಾಕ್ಟರ್ಸ್ ಭಾಳಷ್ಟು ಜನರು ರಾಜಕಾರಣಕ್ಕೆ ಬಂದಿದ್ದ ಉದಾಹರಣೆಗಳಿವೆ.
ಐತೆ ಸರ್, ಅದ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತೇವೆ.
ಅದನ್ನ ಹೇಳ್ತಾ ಇಲ್ಲ ಸರ್ ಅವರು.
ಈಗ ಕಾಂಗ್ರೆಸ್
ಅಲ್ಲಲ್ಲಿ ಬಂದಿದ್ದ
ಅವರು ಸೇವೆ ಮಾಡೀನಿ
ಸರ್ಕಾರ ಐವತ್ತು ವರ್ಷ
ಅಲ್ಲ, ಇರಲಿಲ್ಲ
ಅಂತ ಹೇಳಿ.
ಆದ್ರೂ ಒಂದು ಹಾಸ್ಪಿಟಲ್ ಮಾಡಿಲ್ಲ ಅಂತ
ಅಂತ ಅದನ್ನ
ಸರ್ ಸರ್
ಅಂದಕ್ಕೆ ನಾವು ಕೇಳ್ಬೇಕಾಗಿತ್ತೆ.
ಅಲ್ಲ, ಇರಲಿಲ್ಲ ಇಲ್ಲಿ ಇದು ಅಂತ ಹೇಳಿದೆ.
ನಾನು ಇಲ್ಲೇ ಹುಟ್ಟಿ ಬೆಳೆದವ. ನಮ್ಮ ಊರ ಬಗ್ಗೆ ನನಗೆ ಇಲ್ಲೆಷ್ಟು ದುಡಿತಾ ಇದ್ನೋ ಇನ್ನೂ ಜಾಸ್ತಿ ದುಡಿತಾ ಇದ್ದೆ. ಇಲ್ಲಿ ಬಂದು ನಮ್ಮ ಊರಿಗೆ ಸೇವೆ ಮಾಡ್ಬೇಕಂತೇಳಿ ಬಂದು ಸೇವೆ ಮಾಡಿದ್ದೆ ನಾನು.
ಓಕೆ,
ಈಗ ಕ್ಯಾಂಡಿಡೇಟ್ ಆಗಿದ್ರೆ ಏನಾರ ಆಫರ್ ಮಾಡ್ತೀರಾ? ಏನ್ ಆಫರ್ ಕೊಡ್ತೀರಿ
ಏನು ಸರ್?
ಜನಕ್ಕೆ ಸೇವೆಗೆ?
ಸರ್, ನಾನು ನಾನೇ ಸದಾ ಸಿದ್ಧ ಇದ್ದೀನಿ. ಹಾಸ್ಪಿಟಲ್ ನನ್ನಿಂದ ಇರ್ಬೋದು, ನಾನೇ
ಈ ಸದ್ಯ ಕಮರ್ಷಿಯಲ್ ಅಂತ ಆರೋಪ ಇದೆ, ಕಮರ್ಷಿಯಲ್ ಡಾಕ್ಟರ್ ಅಂತ ಆರೋಪ
ಅಲ್ಲಲ್ಲ ಸರ್,
ಆತ ಆತ ಆ ಥರ ಎಲ್ಲೋ ಎಲ್ಲೋ ಬೆರಳೆ
ಇದೆ ಹೊರತಾಗಿ ನೀವು ಇದೊಂದು ಜನಸೇವೆ ಅಂತ ಹೇಳಬೇಡ.
ಏ ಇಲ್ಲ ಇಲ್ಲ ಸರ್, ಆ ಥರ ಸುಮ್ಮನೆ ಯಾರು ಆಗ್ಲಾದ
ಅದಕ್ಕೆ
ಅದು ಯಾರು ಯಾರೋ
ಮಾತನಾಡಿರ್ಬೋದೇ ಹೊರತು
ಸರ್ ಈಗ ಆಲ್ಮೋಸ್ಟ್
ಕಾಂಗ್ರೆಸ್ನವ್ರು ಆರೋಪ ಮಾಡಿರ್ಬೋದು.
ಮಾತನಾಡಕ್ಕೆ
ಸಾಮಾಜಿಕ ಜಾಲತಾಣದಲ್ಲಿ ಒಂದೇ ಅಭಿಯಾನ, ಈ ಬಾರಿ ಕಾಂಗ್ರೆಸ್ ಇಲ್ಲಿ ಗೆಲುವು ಅನ್ನೋದು.
ಹ್ಞೂ
ಅಲ್ಲಿ ಕೆಲವೊಂದಿಷ್ಟು ಅವರು ಮಾಡ್ತಾರೆ, ಕೆಲವೊಂದಿಷ್ಟು ಇದನ್ನು ಮಾಡ್ತಾರೆ, ಅದೇನು ಪ್ರಶ್ನೆ ಇಲ್ಲ. ವಿರೋಧ ಪಕ್ಷರು ಮಾಡ್ಬೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.